Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾವು ಏನಕ್ಕೆಲ್ಲ ಹೆಂಗೆ ಹರಡ್ಕೊಂಡಿದ್ದಾರೆ ಅಂತ ಅನ್ಕೋಬೋದು. ನಾನು ನಾಳೆ ಸಡನ್ನಾಗಿ ನಾವು ಊರಿಗೆ ಹೋಗೋಣ ಅಂತ ಪ್ಲ್ಯಾನ್ ಆಯಿತು. ನಮ್ಮ ಅಮ್ಮನ ಮನೆಗೆ ಹೋಗೋಣ ಹೋಗ್ತಾ ಇದ್ದೀವಿ. ಅದಕ್ಕೆ ಎಲ್ಲ ಪ್ಯಾಕಿಂಗ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಯಾಕೆ ಅಂದರೆ ಸಡನ್ನಾಗಿ ನಮ್ಮ ಮನೆಯವರು ಬೆಂಗಳೂರಲ್ಲಿ ಏನೋ ಕೆಲಸ ಇದೆ, ಹೋಗಿ ಬರೋದಕ್ಕೆ ಒಂದು three four four five days ಆಗುತ್ತೆ ಬ ಅಂತ ಅಂದರು. ಸೊ ನಾನು ಪಾಪು ಇಬ್ಬರೇ ಇಲ್ಲಿ ಮನೇಲಿ ಇರೋದಕ್ಕಾಗಲ್ಲ. ಇಬ್ಬರೇ ಫೋರ್ ಫೈವ್ ಡೇಸ್ ಇರಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನಮ್ಮನ್ನು ಅಮ್ಮನ ಮನೇಲಿ ಬಿಟ್ಟು ಹೋಗ್ತೀನಿ ಅಂತ ಅಂದರು. ಸೊ ಅದಕ್ಕೆ ಎಲ್ಲ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನೂ ತಗೊಂಡೋಗಲ್ಲ, ಜಸ್ಟ್ ಒಂದು ಚಿಕ್ಕದು ಬ್ಯಾಗ್ ತಗೊಂಡೋದ್ರೆ ಸಾಕಾಗೈತೆ. ಇವನು ಹಿಡ್ಕೊಂಡು ಹೋಗ್ಬೇಕಲ್ವ ಬಸ್ಸಲ್ಲಿ. ಒಬ್ಬಳೇ ಫುಲ್ ಲಗೇಜು ಮತ್ತು ಪಾಪುನ ಇಬ್ಬರೂ ಹಿಡ್ಕೊಂಡು ಹೋಗೋದಕ್ಕಾಗಲ್ಲ. ಹಾಗಾಗಿ ಈಗ ಪ್ಯಾಕಿಂಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಂದೊಂದು ಸ್ವಲ್ಪ ಪಾಪುದೊಂದು ಸ್ವಲ್ಪ ಎಲ್ಲ ಬಟ್ಟೆ ತೊಗೊಂಡು ಹೋಗೋಣ ಅಂತ ಅದಕ್ಕೆ ಈಗ ಪ್ಯಾಕಿಂಗ್ ಮಾಡ್ಕೊಳ್ತಾ ಇದ್ದೀನಿ ಎಲ್ಲನೂ. ಈಗೆಲ್ಲ ಬಟ್ಟೆಗಳೆಲ್ಲ ಇತ್ತು, ಬಟ್ಟೆಗಳೆಲ್ಲ ಮಡ್ಚಿಟ್ಟೆ. ಈಗ ಬಟ್ಟೆಗಳು ಮಡ್ಚಿಟ್ಟು ಮತ್ತು ಇದ್ರೊಳಗೆ ಯಾವ್ಯಾವ ಬೇಕೋ ಅದನ್ನೆಲ್ಲ ಸೆಗ್ರಿಗೇಟ್ ಮಾಡಿಕೊಂಡು ಇಟ್ಕೋಬೇಕು. ಸರಿ, ಕಂಟಿನ್ಯೂ ಮಾಡೋಣ. ಇದು ಸ್ಯಾರಿ ನಮ್ಮ ಆಂಟಿ ಅವ್ರದ್ದು ಆ್ಯನಿವರ್ಸರಿ ಇತ್ತು, ಹಾಗಾಗಿ ಒಂದು ಸ್ಯಾರಿ ತಗೊಂಡಿರು, ಚೆನ್ನಾಗಿರೋದು, ಇಲ್ಲಿ ಚೆನ್ನಾಗಿರೋ ಸಿಗೋದಿಲ್ಲ ಅಂತ ಹೇಳಿತ್ತು. ಸೊ ನಾನಿಲ್ಲಿ ಕೇರಳದಲ್ಲಿ ಪೋತೀಸ್ಗೆ ಹೋಗಿ ಒಂದು ಸ್ಯಾರಿ ತೊಗೊಬಂದಿದ್ದೆ, ತುಂಬಾ ಚೆನ್ನಾಗಿದೆ. ಇದನ್ನು ಕಳಿಸ್ಕೊಡು ಅಂತಂದರು. ಇಲ್ಲಿ ಕೇರಳದಿಂದ ಪೋ ಸ್ಪೀಡ್ ಪೋಸ್ಟಿಗೆ ಒಂದು six hundred seven hundred five hundred ಆ ಥರ ಆಗುತ್ತೆ ಅಂದರು. ಸೊ ಅದಕ್ಕೆ ಈಗ ಇದನ್ನು ತಗೊಂಡು ಹೋಗಬೇಕು. ನೋಡಿ ಯಾವ ಥರ ಇದೆ ಸ್ಯಾರಿ ಅಂತ. ಒಂಥರ ಪಿ ಇದು ಪಿಸ್ತಾ ಕಲರು, ಪಿಸ್ತಾ ಗ್ರೀನು ಮತ್ತು ಬಾರ್ಡರು ಡಾರ್ಕ್ ಗ್ರೀನ್ ಬರುತ್ತೆ. ಮತ್ತು ಇದೆಲ್ಲ ಕುಚ್ಚು ಎಲ್ಲ ಕೊಟ್ಟಿದ್ದಾರೆ ಸೆರಗಿಗೆ. ತುಂಬಾ ಚೆನ್ನಾಗಿದೆ, ಒಂಥರ ಸಾಫ್ಟ್ ಬನಾರಸಿ, ಬಟ್ ಆ ಥರ ಅನ್ಸಲ್ಲ. ಇದು ಕಾಸ್ಟ್ ಬಂದು ತ್ರೀ ತೌಸಂಡ್ ಸಮಥಿಂಗ್ ಏನೋ ಇದೆ, three thousand one eighty five ಇದು. ಬಟ್ ಕ್ಲಾತ್ ಮಾತ್ರ ಸೂಪರಾಗಿದೆ, ಅಷ್ಟು ಚೆನ್ನಾಗಿದೆ, ಸಾಫ್ಟ್ ಮೆಟೀರಿಯಲ್ಲು. ಅದಕ್ಕೆ ತಗೊಂಡಿದ್ದೆ. ಪಾಪ ನಮ್ಮ ಆಂಟಿ ಆ್ಯನಿವರ್ಸರಿಗೆ ಉಟ್ಕೊಳ್ಳೋಕ್ಕೆ ಆಗಲಿಲ್ಲ, ಅಲ್ಲೇ ತಗೊಂಡಿದ್ರು ತ ಉಟ್ಕೋಬೋದಿತ್ತೇನೋ. ಬಟ್ ಇಲ್ಲಿ ನಾವು ತಗೊಂಡು ಅವರಿಗೆ ಕಳ್ಸೋದಕ್ಕೂ ಆಗಲಿಲ್ಲ, ಸುಮ್ಮನೆ ತೊಗೊಂಡು ಇಲ್ಲೇ ಇಟ್ಕೊಳ್ಳೋಂಗಾಯಿತು. ಈಗ ಊರಿಗೆ ತಗೊಂಡು ಹೋಗ್ತಾ ಇದ್ದೀನಿ. ಕೊಡು ಜೊತು ಕೊಡಮ್ಮ. ಹಾಂ ಪಾಪ. ಮತ್ತು ನಿಮ್ಗೆ ಇದೊಂದು ಸ್ಯಾರಿ ತೋರಿಸ್ಬೇಕು. ಇದು ನೋಡಿ, ಇದು ರೆಡ್ ಕಲರ್ ಸ್ಯಾರಿ ಎಷ್ಟು ಚೆನ್ನಾಗಿದೆ ಅಂತ. ಇದು ನಮ್ಮದು last month April eighteenth nineteenth anniversary ಆಯಿತು. ಆಗ ಇದನ್ನು ನನ್ನ ಹಸ್ಬೆಂಡ್ ಕೊಡಿಸಿದ್ದು. ತುಂಬಾ ಚೆನ್ನಾಗಿದೆ ಇದು, ಉಟ್ಕೊಂಡಿದ್ದೆ, ಸಖತ್ತಾಗಿ ಕಾಣಿಸೋದು. ರೆಡ್ ಕಲರು ಮತ್ತು ಡಾರ್ಕ್ ಬ್ಲೂ ಬಾರ್ಡರ್ ಕಾಂಬಿನೇಷನು. ಇದು two thousand two thousand one eighty five ಏನೋ ಇದೂ ಅಷ್ಟೇ. ಇದು ಅಷ್ಟೇ ಮೆಟೀರಿಯಲ್ ಸಖತ್ತಾಗಿದೆ, ತುಂಬಾ ಚೆನ್ನಾಗಿ ಕಾಣಿಸೋದು ಉಟ್ಟರೆ.
ನಿಮಗೆ ತೋರಿಸ್ಬೇಕು ಅನ್ನಿಸ್ತು, ಹಾಗಾಗಿ ತೋರಿಸ್ದೆ. ಹಾಗೆ ಫಸ್ಟ್ ಟೈಮ್ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಚ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು ಅಷ್ಟೇ. ಇದು ಕೆಳ ಇದು ಏನಪ್ಪ ಸೆರ್ಗಿಗೆ ಎಲ್ಲ ಒಂಥರ ಕುಚ್ಚು ಮತ್ತು ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಬ್ಲೌಸು ಈ ಥರ ಬಂದಿದೆ ನೋಡಿ, ಬುಟ್ಟ ಬುಟ್ಟ ಬಂದಿತ್ತು. ಆಲ್ರೆಡಿ ಬ್ಲೌಸು ಎಲ್ಲ ಹೊಲಿಸಿದ್ದೆ, ಮೊನ್ನೆ ಅದಕ್ಕೆ ಆ್ಯನಿವರ್ಸರಿಗೂ ಇಟ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಇಷ್ಟೇ ಇದು ಸ್ಯಾರಿ ತೋರಿಸ್ಬೇಕು ಅಂತ ಅನ್ನಿಸ್ತು. ಇಲ್ಲೇ ಪೋತಿಸಲೇ ಇದನ್ನು ತಗೊಂಡಿದ್ದು. ಸ್ಯಾರಿ ಕಲೆಕ್ಷನ್ ಒಂದೊಂದು ಸಲ ಚೆನ್ನಾಗಿರುತ್ತೆ, ಒಂದೊಂದು ಸಲ ಒಂದೊಂದು ಸಲ ಫುಲ್ ಇರೋದೇ ಇಲ್ಲ, ಆ ಥರ ಆಗಿ ಆಗಿಬಿಡುತ್ತೆ. ಬಟ್ ನಾವು ಹೋದಾಗೆಲ್ಲ ಒಂದು ಸ್ವಲ್ಪ ಚೆನ್ನಾಗಿತ್ತು. ನಮ್ಮ ಆಂಟಿ ತೊಗೊಂಬರಕ್ಕೆ ಹೋದಾಗ ಅಲ್ಲಿ ಕಲೆಕ್ಷನ್ಸೇ ಜಾಸ್ತಿ ಇರಲಿಲ್ಲ. ಇದು ಆ್ಯನಿವರ್ಸರಿಗೆ ತೊಗೊಳಕ್ಕೆ ಹೋದಾಗ ತುಂಬಾ ಕಲೆಕ್ಷನ್ಸ್ ಇತ್ತು. ಅದನ್ನ ನೋಡಿ ನಮ್ಮ ಆಂಟಿ ತಗೋ ಅಂತ ಹೇಳಿತ್ತು. ಬಟ್ ಅವ್ರದಕ್ಕೆ ಹೋದಾಗ ಕಲೆಕ್ಷನ್ಸೇ ಇರಲಿಲ್ಲ, ಏನು ಮಾಡೋದಕ್ಕಾಗಲ್ಲ. ಸೊ ಪ್ಯಾಕಿಂಗ್ ಕಂಟಿನ್ಯೂ ಮಾಡೋಣ. ಈಗೆಲ್ಲ ಫಸ್ಟ್ ನಮ್ಮ ಪಾಪುದು ಇಟ್ಕೊಬಿಡ್ಬೇಕು, ಅವಂದೇ ಮೇಯ್ನು. ಅದು ಡೈಪರು ಎಲ್ಲ, ಡೈಲಿ ವೇರ್ಸು ಮತ್ತು ಎಲ್ಲ ತುಂಬಾ ಇರುತ್ತೆ ಇಟ್ಕೊಳ್ಳೋಕ್ಕೆ. ಒಂದೇ ಸಣ್ಣ ಬ್ಯಾಗಲ್ಲಿ ಇವಾಗ ಅಡ್ಜಸ್ಟ್ ಮಾಡಿಬಿಡ್ಬೇಕು ಎಲ್ಲವನ್ನು. ಹಾಯ್, ಈಗ ಇವತ್ತು ಫ್ರೈಡೇ. ಈಗ ನಾವು ಟ್ರೈನಿಗೆ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ನಮ್ಮದೆಲ್ಲ ಕೆಲಸ ಆಯಿತು, ಸ್ನಾನ ಆಯಿತು. ಈಗ ಚ ಚಿತ್ರಾನ್ನ ಗೊಜ್ಜು ಮಾಡಿಟ್ಟಿದ್ದೆ, ಈಗ ಅದನ್ನು ತಿಂಡಿ ತೊಗೊಂಡೋಗ್ತಾ ಇದ್ದೀನಿ. ಅಲ್ಲಿ ಟ್ರೈನಲ್ಲಿ ಊಟ ಚೆನ್ನಾಗಿರಲ್ಲ ನೈಟು, ಹಾಗಾಗಿ ನಾವು ಇಲ್ಲೇ ಏನಾದರೂ ಹೋಗ್ಬೇಕಾದ್ರೆಲ್ಲ ಮಾಡ್ಕೊಂಡು ಏನಾದರೂ ಬಾಕ್ಸಿಗೆ ತೊಗೊಂಡೋಗ್ತೀವಿ. ಅದಕ್ಕೆ ಚಿತ್ರಾನ್ನ, ಸೌತೆಕಾಯಿ, ಮೊಸರು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಪ್ಯಾಕಿಂಗ್ ಎಲ್ಲ ಆಯಿತು, ನೆನ್ನೆನೇ ಪ್ಯಾಕ್ ಮಾಡಿಟ್ಟಿದ್ದೆ. ಇವತ್ತು ಬರೀ ಎಲ್ಲ ಕ್ಲೀನ್ ಮಾಡಿದ್ದು ಎಲ್ಲ ಎತ್ತಿಟ್ಟಿದ್ದಿದ್ದೇ ಆಯಿತು. ನಾವೀಗ ಹೊರಟ್ವಿ. ಈಗ ತ್ರೀ ಫಿಫ್ಟಿ ಆಗಿದೆ. ಟ್ರೈನು ಫೋರ್ ಫಿಫ್ಟಿಗಿರೋದು, ಒನ್ ಅವರ್ ಮುಂಚೆನೇ ಹೋಗಬೇಕು. ಸೊ ಹಾಗಾಗಿ ಹೊರಡ್ತಾ ಇದ್ದೀವಿ. ಆಲ್ರೆಡಿ ಎಲ್ಲ ಪ್ಯಾಕಿಂಗ್ ಆಯಿತು. ಈಗ ಏನಿದ್ರು ಜಸ್ಟ್ ಹೊರಡೋದು ಅಷ್ಟೇ. ಈಗ ಆಟೋಗೆ ಬುಕ್ ಮಾಡ್ತಾ ಇದ್ದಾರೆ ಸಾಗರು. ಏನರಲ್ಲಿ ಹೋಗೋಣ? ಕಾರಲ್ಲಿ ಹೋಗೋಣ? ಕಾರಲ್ಲ ಜೊತೆ ಟ್ರೈನಲ್ಲಿ ಹೋಗೋಣ? ಹ್ಞೂ ಹ್ಞೂ ಜೊತೆ ಬಾ, ಜೊತೆ ಹೋಗೋಣ. ತೆಗಿ ಶೂ ಬಿಡ ಹೋದ ಪಪ್ಪಂದದು. ಹ್ಮ್
ഒരു മിനിറ്റ്, അവിടെ പൈസ കിട്ടാം.
Take the next. ಈಗ ರೈಲ್ವೆ ಸ್ಟೇಷನಿಗೆ ಬಂದ್ವಿ, ಕೊಚುವೇಲಿ ರೈಲ್ವೆ ಸ್ಟೇಷನ್ನು. ಇಲ್ಲಿಂದ ಈಗ ಫೋರ್, ನಾವು ಫೋರ್ ತರ್ಟಿ ಆಯಿತು ಬರೋ ಅಷ್ಟೊತ್ತಿಗೆ. ಈಗ ಫೋರ್ ಫಿಫ್ಟಿಗೆ ಟ್ರೈನು.
ಟ್ರೈನ್ ಹೋಗ್ತಾ ಇದೆ.
ಹ್ಮ್ ರೆಕಾರ್ಡು.
ಬಾಯ್ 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 ಬಾಯ್. ಟ್ರೈನ್ ಹೊರಡ್ತು.
ಜತು ಇಲ್ಲಡು. ಹಾಯ್, ಏನು ಮಾಡ್ತಾ ಇದ್ದೆ? ಹಾಂ, ಲೈಟೆ ಲೈಟ್ ಹಾಕು ಬುಜ್ಜಿ, ಲೈಟ್ ಹಾಕು. ನಮ್ಮದು ಟ್ರೈನು ಒಂದು ನೈನ್ ತರ್ಟಿಗೆ ಬ್ಯಾಂಗ್ಳೂರಿಗೆ ರೀಚ್ ಆಯಿತು ಮಾರ್ನಿಂಗು. ಮತ್ತು ಅಲ್ಲಿಂದ ಬಂದು ತಿಂಡಿ ತಿಂದ್ಕೊಂಡು ನೆಕ್ಸ್ಟು ಸ್ವಲ್ಪ ಪಾರ್ಸಲ್ ತೊಗೊಂಡು ಊರಿಗೆ ಹೊರಟ್ವಿ. ಊರಿಗೆ ಬಂದಮೇಲೆ ನೋಡಿ ಅಲ್ಲಿ ಎಷ್ಟು ಖುಷಿ ಪಡ್ತಾ ಇದ್ದಾನೆ ಅಂದರೆ ಅವನಿಗೆ ಬರ್ದಿಲ್ಲನು.
ನೋಡಿ ಅಮ್ಮ ಅಂಬೆಲ್ಲ ಐತಾ ಇದೆ, ಹುಲ್ ತಿಂತಾ ಇದೆ. ಹ್ಞೂ ಆಯ್ತಪ್ಪ. ಚಪ್ಪಲ
ಚಪ್ಪಲ್ ಬಿಚ್ಚಲ್ಲ.
ಟ್ರೈನು ಕೇರಳದಿಂದ ಟ್ರೈನು ಈ ಕಡೆ ಅಲ್ಲೇ
ಟ್ರೈನು ಎಷ್ಟು ಬೇಗನೆ ಬಂತು ಬಾರೋ.
ಬೇಗ ಬಂತು, ಅವಾಗ ಟೈಮ್ ಇರ್ತೈತಿ.
ಬೇಗ ಅಂದರೆ ಒಂಬತ್ತು ಗಂಟೆಗೆ ಬಂತು.
ನೀರ್ ಕುಡಿತಾನೆ, ಕುಡಿ.
ಏ ಜತು, ಏನು ಮಾಡ್ತಿದ್ಯಾ? ಬಾ ಈ ಕಡೆಗೆ ಬಾಪ. ಹಾಲ್ ಅವ ಅಂಬ ಹಾಲು ಕರಿ ನೋಡು ಅಮ್ಮಮ್ಮ, ಹೋಗಲ್ಲ ಹಾಲು ಕರಿ ಹೋಗು ಬಾ ಅಮ್ಮ. ಮೀಮಿ ಇರ್ತಾವಲ್ಲಿ. ಆಗ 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 ಏನು ಮಾಡ್ತಿದ್ಯಪ್ಪ ಜತಣ? ಕಸ ಹೊಡಿತಿದ್ಯೆ? ಇಂಚೋರ್ ಬಂದವ್ರೇನಮ್ಮ? ಏ ಬಾ ಜತು, ಇಂಚೋಕರ್ ಮನೆ ಹೋಗೋಣ, ಇಂಚೋಕರ್ ಮನೆಗೆ ಹೋಗೋಣ ಬಾ. ಹೋಗೋಣ, ರೆಡಿನಾ?
ಇಲ್ಲ ನಮ್ಮ ಮನೆ ಹೆಂಗ್ ಮಾಡ್ತೀಯ?
ಇಂಚು ಕೊಡ್ತಾಳೆ ಹೋಗೋ ಜತು,
ಜುಟ್ಟು ಎಲ್ಲ ಎಲ್ಲಾದ್ವಲ್ಲ ಬುಜ್ಜಿ,
ಇಂಚು ಅಕ್ಕ ಕೊಡ್ತಾಳೆ ಹೋಗು.
ಬುಜ್ಜಿ ಕೂದಲೆಲ್ಲ ಎಲ್ಲಾದ್ರೂ ಬುಲ್ಡೆ ಎಲ್ಲ ಖಾಲಿ, ಜುಟ್ಟೆಲ್ಲ ಖಾಲಿ.
ಎಲ್ಲಿ ಕೊಟ್ಟೆ ಜತು ಕೂದ್ಲೆಲ್ಲಿ?
ಅವನು ಐತೆ ಎಲ್ಲಾದ್ರೂ ಜುಟ್ಟು. ಜೇಜಿ ಜೇಜಿ ಕೊಟ್ಟ ಖುಷಿ ಆಗ್ಬಿಟ್ಟಿದ್ಯಪ್ಪ.
ಅವನಿಗೆ ಅವನು ಯಾರ ಜೊತೆ ಅವನು?
ಅವನ್ ಕೂದ್ಲು ನೋಡಿ ಹೆಂಗೈದವ.
ಅಂತ ಹೇಳಿದ್ದೆ.
ಹ್ಞೂ, ಹೆಂಗ್ ಬೆಳ್ದಿದಾವೆ ನೋಡು ಅವನ ಕೂದ್ಲು,
ನಾನು ಯಾತಕ್ಕೆ ಫೋನ್ ಮಾಡ್ಸ ನೀನು ಯಾರಿಗೆ ಬೇಕಾರ್ಗು ಹೋಗ್ತಾರೆ ಅಂದ್ಕೊಂಡು ನನ್ನ ಮಟ್ಟಕ್ಕೆ ನಾನು
ಸ್ನಾನ ಮಾಡೋಗ ಅಂತ ಬೆಳಿಗ್ಗೆಯಿಂದ ಹೇಳ್ತಿದ್ದೀನಿ.
ಎಷ್ಟುದ್ದ ಬೆಳ್ದ ನೋಡು ಕೂದ್ಲು.
ಜೊತ ನಿನ್ನ ಚೆನ್ನಾಗಿದೆ ಕಣ ಕೂದಲು.
ಹಂಗಂದೆ ಅಷ್ಟೇ. ಅವನೇ.
ಗಾಡಿ ಗಾಡಿ ಇಲ್ಲ.
ಬಾರ ಜೊತೆ ಇಲ್ಲಿ ಅದೇನದು?
ಶೆಲ್ ಇದಾವೆ ನೋಡಂತಂದ.
ಏನಪ್ಪ ಇದು?
ಅಯ್ಯೋ, ಶೆಲ್ ಇಲ್ಲ.
ಟಿನ್ ಟಿನ್ ಅಲ್ಲ, ಗಿಟಾರ್ ಇದು.
ಗಿಟಾರ್.
ಗಿಟಾರ್ ಯಾರ್ದಿದು?
ಗಿಟಾರ್ ಏನದು?
ಯಾರ್ದಿದು?
ಟಿನ್ ಟಿನ್ ನಂಬಲ್ಲ, ಶೆಲ್ಲೆಲ್ಲ ಅದ್ರೊಳಗೆ ಕುದ್ರಾಗ.
ಅಮ್ಮ ಕೇಳೋದೇ ಅಲ್ಲ, ಅದೊಂದೇ.
ಹ್ಮ್ ಮಣ್ಣು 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 ಅಂತಾನೆ ಬರೇನೆ.
ಅಲ್ಲಿ ಇನ್ನೇನು ಇಲ್ವಲ್ಲ. ಹ್ಞೂ, ಮಣ್ಣು. ಬೀಚಾಗೆ ಮಣ್ಣಾಗ ಆಡಕ್ ಹೋಗ್ತೀನಿ, ಮಣ್ಣಿಗೆ ಆಡಕ್ ಕರ್ಕೊಂಡು ಹೋಗ್ಲಿಲ್ಲ ಅಮ್ಮನ.
ಹ್ಮ್ ಮಣ್ಣು ಇಲ್ಲಿಗೆಲ್ಲ ಹಾಕೋಣದು ಜೊತೆ ಹಿಂಗೆಲ್ಲ ಹಾಕೊಂಡು ಓಡೋಗೋದಲ್ಲ ಮಣ್ಣು ಜೊತೆ.
ಹ್ಮ್ ಅಲ್ಲೇ ಬಟ್ಟೆ ಐತಲ್ಲ.
ಕಿವ್ಯಾಗವೆಲ್ಲ ಹೋದ್ವು.
ಹ್ಞೂ, ದುಂಡುಗೈತೆ.
ಚೆನ್ನಾಗಿ ಕಾಣಿಸ್ತಾನೆ ಇವಾಗ.
ನಾ ಕಟಿಂಗ್ ಮಾಡ್ಸಿ ಚೆನ್ನಾಗಿ. ಹ್ಞೂ, ನಾನು ಈ ಕಡೆ ಹತ್ತಿಸ್ ಬಸ್ ಬಸ್ ಹತ್ತಿಸ್ತು.
ಯಾವ ಗಾಡಿ? ಯಾವ ಗಾಡಿ? ಮಗಳ ಅಲ್ಲಿ ಕಾರ್ ಐತೆ, ಕಾರು.
ಅಲ್ಲಿ ಕಾರು, ಗಾಡಿ, ಅಲ್ಲಿ ಕಾರ್ ಐತೆ ನೋಡು.
ಜೊತೆ ಏನ್ ಆಟ ಆಡ್ತೀರ ಜೊತೆ? ಬಾಲು ಬ್ಯಾಟಾಗ ಆಡ್ತಿದ್ಯೆ? ವಾವ್, ಸೂಪರ್ ಅಲ್ಲ ಜೊತೆ? ಹಾ.
ಬಿಡ್ತೀನಿ.